ಅದಕ್ಕಾಗಿ ನಮ್ಮ ಹುಡುಗ ನಿಂದಿರ್ಲಿಲ್ಲ ರೀ.
ಅದಂತೂ ವಿಕಲಚೇತನರ ಹಾಸ್ಟೆಲ್ ಅಂತೂ ಅದು ಗೋಡನಲ್ಲಿ ಇಟ್ಟಿದ್ದಾರೆ, ಎರಡೂ ಸೆಲ್ಲರಲ್ಲೇ ಇಟ್ಟಿದ್ದಾರೆ.
ಕಿವುಡು ಮತ್ತು ಮೂಕ ವಿದ್ಯಾರ್ಥಿ ವಸತಿ ನಿಲಯಕ್ಕೆ ಹೋಗಿದ್ವಿ ನಾವು ಮುಂಜಾನೆ. ಅದನ್ನ ಅತಿ ನರಕ ಯಾತನೆ ಆ ಮಕ್ಕಳು ಅನುಭವಿಸ್ತಾರೆ.
ಏನಾರ ಸುಡ್ಗಾಡ್ ಮಾಡ್ರಿ.
ಇನ್ಯಾಕ್ ಮಾಡಕ್ ಹೋಗಿರಿ? ಯಾವ ತಾಕತ್ತಿರ್ಲಿಕ್ಕೆ ಯಾಕೆ ಮಾಡ್ತೀರಿ?
ಹಾಯ್, ಹಲೋ, ನಮಸ್ಕಾರ. ಮತ್ತೊಮ್ಮೆ ಪರ್ವ ನ್ಯೂಸ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ಸರ್ವೋದಯ ನರಕ ಯಾತನೆ ಶಾಲೆ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಎಸ್ ಪ್ರಿಯ ವೀಕ್ಷಕರೇ, ಇವತ್ತಿನ ಸ್ಟೋರಿ ಅಂತೂ ನೋಡಿದ್ರೂ ಒಂದು ಕಡೆ ಮನಸ್ಸು ಕಲಕುವಂತಾಗತ್ತೆ, ಇನ್ನೊಂದು ಕಡೆ ಕೆಲವೊಂದಿಷ್ಟು ಜನರ ಮೇಲೆ ಕೋಪ ಕೂಡ ಬರುತ್ತೆ. ಆದರೂ ಕೂಡ ಅವೆರಡರ ಮಧ್ಯದಲ್ಲಿ ಈ ಸ್ಟೋರಿನ ನೀವು ಕೇಳಲೇಬೇಕು, ನೋಡಲೇಬೇಕು. ಎಸ್, ನಾವು ಹೇಳ್ತಾ ಇರುವ ಸ್ಟೋರಿ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದಲ್ಲಿರುವಂತಹ ಸರ್ವೋದಯ ಮೂಕ ಮತ್ತು ಕಿವುಡ ಮಕ್ಕಳ ಶಾಲೆಯ ಅಧೋಗತಿಯನ್ನು ಇವತ್ತು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀವಿ. ಎಸ್, ನಾನು ಅವಾಗಲೇ ಹೇಳಿದೆ, ಮನಸ್ಸು ಕಲಕೋ ಹಾಗೂ ಇರುತ್ತೆ, ಕೋಪ ಬರೋ ಹಾಗೂ ಇರುತ್ತೆ ಅಂತ. ಹಾಗಾದರೆ ಮೊದಲಿಗೆ ಮನಸ್ಸು ಕಲಕೋ ವಿಷಯಗಳು ಏನು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲು ಅದಕ್ಕಿಂತ ಮುಂಚೆ ಸರ್ವೋದಯ ಕಿವುಡ ಮತ್ತು ಮೂಕ ಮಕ್ಕಳ ಶಾಲೆ ಬಗ್ಗೆ ನಿಮಗೆ ಒಂದು ಸಣ್ಣ ಪರಿಚಯ ಮಾಡಿಕೊಡ್ತೀನಿ. ಎಸ್, ಇದನ್ನು ಒಂದು ಎನ್ ಜಿ ಒ ಸಂಸ್ಥೆ ನಡೆಸುತ್ತೆ. ಇದು ಜಮಖಂಡಿಯ ಮೈಗೂರು ರಸ್ತೆ ಹತ್ರ ಇರುವಂತಹ ಸರ್ವೋದಯ ಕಿವುಡ ಮತ್ತು ಮೂಕ ಮಕ್ಕಳ ಶಾಲೆ ಅನ್ನೋದೇ ಈ ಒಂದು ಹೆಸರು. ಹಾಗಾಗಿ ಈ ಒಂದು ಶಾಲೆಯಲ್ಲಿ ಸುಮಾರು ಅರವತ್ತು ಜನ ಕಿವುಡ ಮತ್ತು ಮೂಕ ಮಕ್ಕಳು ವಾಸ ಮಾಡ್ತಾರೆ. ಅಷ್ಟಕ್ಕೂ ಹೆಸರಿಗೆ ಮಾತ್ರ ಶಾಲೆ, ಆದರೆ ಒಳಗಡೆ ಇದು ಗೋಡಾವನ್ ರೀತಿ ಇದೆ. ಎಸ್, ನೀವು ನಂಬಲೇಬೇಕು. ಗೋಡೌನಲ್ಲಿ ನಾವೇನಾದರೂ ಸ್ಟಾಕ್ ಮಾಲನ್ನು ಇಡೋದಕ್ಕೆ ಅಂತ ಗೋಡೌನ ಕಟ್ಟಿಸ್ತೀವಿ. ಆದರೆ ಇವರು ಅದೇ ತರಹದ ಗೋಡೌನಲ್ಲಿ ಕಿವುಡ ಮತ್ತು ಮೂಕ ಮಕ್ಕಳ ಏನೂ ಅರಿಯದ ಮಕ್ಕಳನ್ನು ಆ ಜಾಗದಲ್ಲಿ ತಳ್ಳಿ ಇವರು ವಸತಿಯನ್ನು ಕೊಟ್ಟಿದ್ದಾರೆ ಅಂತಂದರೆ ನೀವು ಆ ಸ್ಟೋರಿನ, ಆ ದೃಶ್ಯವನ್ನು ನೋಡಲೇಬೇಕು.
ಈ ದೃಶ್ಯವನ್ನ ನೋಡಿದ್ರೆ ನಮಗೆ ಅಳಬೇಕು ನಗಬೇಕು ಒಂದು ಅಂತೂ ಗೊತ್ತಾಗ್ತಿಲ್ಲ. ಮನೇಲಿ ನಮ್ಮ ಮಕ್ಕಳು ಆರಾಮಾಗಿರ್ಬೇಕು ಅಂತ ನಾವು ಏನೆಲ್ಲ ವ್ಯವಸ್ಥೆಗಳನ್ನ ಮಾಡ್ತೀವಿ, ಅದೇ ತರಹ ಮೂಕ ಮತ್ತು ಕಿವುಡ ಮಕ್ಕಳು ಅಂತಂದ್ರೆ ನಮ್ಮ ಕಡೆ ಎಲ್ಲ ದೇವ್ರ ಥರ ನೋಡ್ತಾರೆ. ಆದರೆ ಅದೇ ದೇವ್ರ ಥರ ಇರುವಂತಹ ಮಕ್ಕಳನ್ನ ಗೋಡಾವನದಲ್ಲಿಟ್ಟು ಆಮೇಲೆ ಅಲ್ಲಿರುವಂತಹ ನೀರನ್ನು ನೀವು ಗಮನಿಸ್ಬೋದು. ಅಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ಅಲ್ಲಿರುವಂತಹ ನೀರು ಜೊತೆಗೆ ಚರಂಡಿ ನೀರು ಮಿಶ್ರಿತ ಆಗಿ ಒಳಗಡೆ ಬರುತ್ತೆ. ಆ ದುರ್ವಾಸನೆಯಲ್ಲಿ ಆ ಮಕ್ಕಳು ಅಲ್ಲಿ ಹೇಗೆ ಮಲ್ಕೊಳ್ಳೋಕೆ ಸಾಧ್ಯ ಆಗತ್ತೆ, ಹೇಗೆ ಅಲ್ಲಿ ಇರೋದಕ್ಕೆ ಸಾಧ್ಯ ಆಗತ್ತೆ? ಇದನ್ನ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಇದನ್ನ ನಾವಿಷ್ಟೆಲ್ಲ ಹೇಳ್ತಿದೀವಿ ಅಂತ ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಇವರು ಕ್ರಿಯೇಟ್ ಮಾಡ್ಕೊಂಡಿದ್ದಾರಂತ. ಇಲ್ಲ, ಸಾಧ್ಯನೇ ಇಲ್ಲ. ಸ್ವತಃ ಅಲ್ಲಿನ ಶಾಸಕರು ಜಗದೀಶ್ ಗುಡುಗುಂಟಿಯವರು ಅಲ್ಲಿಗೆ ಹೋಗಿ ಅಲ್ಲಿರುವಂತಹ ನರಕ ಯಾತನೆಯನ್ನ ಬಿಚ್ಚಿಟ್ಟಿರೋದನ್ನ ನೀವೇ ಕೇಳಿ.
ಸರ್ವೋದಯ ಕಿವುಡು ಮತ್ತು ಮೂಕ ವಿದ್ಯಾರ್ಥಿ ವಸತಿ ನಿಲಯಕ್ಕೆ ಹೋಗಿದ್ವಿ ನಾವು ಮುಂಜಾನೆ. ಅದನ್ನ ಅತಿ ನರಕ ಯಾತನೆ ಆ ಮಕ್ಕಳು ಅನುಭವಿಸ್ತಾರೆ. ಕನಿಷ್ಠ ಅಂದ್ರೆ ಒಂದು ಐವತ್ತನೋ ಅರವತ್ತು ಜನ ಮಕ್ಕಳು ಅದಾವು. ಅದ್ರಾಗ ಇಪ್ಪತ್ತ್ ಮೂರು ಮಂದಿ ಹುಡುಗಿಯರು, ಮೂವತ್ತು ಮಂದಿ ಹುಡುಗರು ಅಲ್ಲೇ ಮಗ್ಗಲ್ ಮಗ್ಗಲ್ ಅದಾರ. ಮತ್ತು ಅವ್ರು ಸಂಡಾಸ ಬಾತ್ರೂಮ್ ಅಂತ ನೋಡಿದ್ರೆ ಅತಿ ಭಯಾನಕವಾದದ್ದು. ಅದು ಪೂರ ನೀರಿನಲ್ಲಿ, ಮೊಣಕಾಲ ಮಟ್ಟ ನೀರಿನಲ್ಲಿ ಮುಳುಗಿ ಹೋಗಿದ್ದವು. ಆ ಮಕ್ಕಳನ್ನು ಯಾವ ತರ ಒಳಗೆ ವೆಂಟಿಲೇಷನ್ ಕೂಡ ಇಲ್ಲ.
ಅಲ್ಲಿರುವಂಥ ಸಮಸ್ಯೆಗಳನ್ನ ಶಾಸಕರು ಖುದ್ದು ಅಲ್ಲಿಗೆ ಭೇಟಿ ನೀಡಿ ಅಲ್ಲಿರುವಂತಹ ಘನಘೋರವಾದ ಸಮಸ್ಯೆ ಹಾಗೆ ನರಕ ಯಾತನೆ ಹೇಗಿದೆ ಅನ್ನೋದನ್ನ ತಮ್ಮ ಭಾಷೆಯಲ್ಲೇ ವಿವರಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಶಾಸಕರು ಮಾತ್ರ ಅಲ್ಲ, ಈ ಸುದ್ದಿ ತಿಳಿತಾ ಇದ್ದಂತೆಯೇ ತಹಶೀಲ್ದಾರರು, ಎ ಸಿ ಸಾಹೇಬರು ಜೊತೆಗೆ ಡಿ ಸಿ ಅವರು ಕೂಡ ಸ್ಥಳಕ್ಕೆ ಆಗಮಿಸಿದ್ರು. ಅಲ್ಲಿ ಪ್ರತಿಷ್ಠಿತ ಒಂದು ಎನ್ ಜಿ ಒ ಸಂಸ್ಥೆ ಅದನ್ನ ನೆರವೇರಿಸ್ಕೊಂಡು ಹೋಗ್ತಾ ಇದೆಯಂತೆ. ಆದರೂ ಕೂಡ ಇಲ್ಲಿವರೆಗೂ ಮೂರು ವರ್ಷಗಳಿಂದ ಆ ಮಕ್ಕಳು ಎಷ್ಟೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ಕೊಂಡು ಎದುರಿಸ್ಕೊಂಡು ಅಷ್ಟೊಂದು ನರಕ ಯಾತನೆಯಲ್ಲಿದ್ದಾರೆ ಅನ್ನೋದನ್ನ ನೀವು ಕಲ್ಪನೆ ಸಹ ಮಾಡ್ಕೊಳ್ಳೋಕೆ ಸಾಧ್ಯ. ಅಲ್ಲಿ ಮ್ಯಾನೇಜ್ಮೆಂಟ್ ಮಾಡ್ತಿರೋ ಆ ಎನ್ ಜಿ ಒ ಸಂಸ್ಥೆಯ ಮುಖ್ಯಸ್ಥರಿಗೆ ಅಥವಾ ಅಲ್ಲಿ ಮ್ಯಾನೇಜ್ಮೆಂಟ್ ಡಿಪಾರ್ಟ್ಮೆಂಟ್ಗೆ ನಾನೊಂದು ಮಾತು ಕೇಳ್ತೀನಿ. ಅಲ್ಲಿರುವಂತಹ ಕಿವುಡ ಮತ್ತು ಮೂಕ ಮಕ್ಕಳನ್ನ ನೀವು ವಸತಿ ಅಂತ ಹೇಳಿ ಆ ಒಂದು ಚರಂಡಿ ನೀರಲ್ಲಿ, ಆ ಒಂದು ದುರ್ವಾಸನೆಯಲ್ಲಿ, ಆ ಒಂದು ಗೋಡವನಲ್ಲಿ ಹಾಕಿದ್ರಲ್ಲ, ಅವ್ರ ಜೊತೆ ನಿಮಗೂ ಮಕ್ಕಳಿರ್ತಾರಲ್ಲ, ನಿಮ್ಮ ಮನೆಯಲ್ಲಿರುವಂತಹ ನಿಮ್ಮ ಮಕ್ಕಳನ್ನು ಕೂಡ ಒಂದು ವಾರ ಆ ಮಕ್ಕಳ ಜೊತೆ ಅಲ್ಲಿ ವಸತಿಗಿರೋಕೆ ಬಿಟ್ಬಿಡಿ. ಒಂದು ವಾರ ಆದಮೇಲೆ ನಿಮ್ಮ ಮಕ್ಕಳ ಬಾಯಿಯಿಂದ ಬರುತ್ತಲ್ಲ ಆ ಆ ವಿಷಯಗಳನ್ನು ಕೇಳಿ, ಆಮೇಲೆ ಇನ್ನುಳಿದ ಮಕ್ಕಳ ಕಥೆ ಏನು ಅಂತ ನಿಮಗೆ ಅರ್ಥ ಆಗ್ಬೋದೇನೋ ಅಂತ ನಮಗೂ ಅನಿಸುತ್ತೆ. ಅಷ್ಟಕ್ಕೂ ವೀಕ್ಷಕರೇ, ನಿಮಗೆ ಒಂದು ಸತ್ಯ ಹೇಳಬೇಕು. ಸುಮಾರು ಅರವತ್ತು ಜನ ಇರುವಂತಹ ಈ ಕಿವುಡ ಮತ್ತು ಮೂಕ ಮಕ್ಕಳಿಗೆ ಸರ್ಕಾರದಿಂದ ಎಷ್ಟು ಹಣ ಬರುತ್ತೆ ಗೊತ್ತಾ?
ನಮಗೆ ಬಂದ ಮಾಹಿತಿ ಪ್ರಕಾರ ಒಂದು ಮಗುವಿಗೆ ಪ್ರತಿ ತಿಂಗಳು ಒಂಬತ್ತು ಸಾವಿರದಿಂದ ಹತ್ತು ಸಾವಿರ ರೂಪಾಯಿವರೆಗೆ ಬರುತ್ತೆ. ಅಲ್ಲಿಗೆ ಅರವತ್ತು ಮಕ್ಕಳಿಗೆ ಆರು ಲಕ್ಷ ರೂಪಾಯಿಗಳು ಬರುತ್ತೆ. ಆರು ಲಕ್ಷ ರೂಪಾಯಿಗಳಲ್ಲಿ ಅರವತ್ತು ಮಕ್ಕಳನ್ನ ನೋಡ್ಕೊಳ್ಳೋಕೆ ಆಗ್ಲಿಲ್ಲ ಅಂತಂದ್ಮೇಲೆ ನೀವು ಆ ಸಂಸ್ಥೆಯನ್ನ ಕಟ್ಟಿ ಉಪಯೋಗ ಏನಿದೆ ಸರ್? ದಯವಿಟ್ಟು ಶಾಸಕರು ಹೇಳ್ದಂಗೆ ನಿಮಗೆ ಅದನ್ನ ನಿರ್ವಹಣೆ ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ಇವತ್ತೇ ತೆಗೆದು ಹಾಕ್ಬಿಡಿ. ಸೊ ಎಸ್, ಈ ವಿಷಯ ಒಂದು ಕಡೆ ಆದರೆ ಇನ್ನೊಂದು ಜಮಖಂಡಿಯಲ್ಲೇ ನಡೆದಿರುವಂತಹ ಮನ ಕಲಕುವ ವಿಷಯನ್ನ ಮತ್ತೊಂದು ನಿಮಗೆ ಹೇಳಲೇಬೇಕು ನಾನು. ಎಸ್, ನಾನೀಗ ಹೇಳ್ತಾ ಇರೋದು ಬಾಲಕಿಯರ ವಸತಿ ನಿಲಯದ ಬಗ್ಗೆ. ಇದನ್ನು ಕೂಡ ಒಂದು ಎನ್ ಜಿ ಒ ಸಂಸ್ಥೆ ನಡೆಸ್ಕೊಡತ್ತಂತೆ, ಗೊತ್ತಿಲ್ಲ ನನಗೆ. ಆದರೆ ಅಲ್ಲಿರುವಂತಹ ವಿಷಯಗಳನ್ನ ಕೇಳಿದ್ರೆ ನಿಮಗೂ ಕೂಡ ಗಾಬರಿ ಆಗ್ಬೋದೇನೋ. ಯಾಕಂದ್ರೆ ನಿಮ್ಮ ಮಕ್ಕಳನ್ನು ಕೂಡ ಕಲಿಯೋದಕ್ಕೆ ಅಂತ, ವಸತಿ ಇರೋದಕ್ಕೆ ಅಂತ ಅಂತ ಹಾಸ್ಟ್ಲಲ್ಲಿ ಸೇರ್ಸಿರ್ತೀರಿ. ಆದರೆ ಈ ದುರಂತ ಏನು ಅಂತಂದ್ರೆ ಈ ಹಾಸ್ಟ್ಲಲ್ಲಿ ಒಂದೇ ಕೊಠಡಿಯಲ್ಲಿ ಎಷ್ಟು ಜನ ಎಷ್ಟು ಜನ ವಿದ್ಯಾರ್ಥಿನಿಯರು ಇರ್ತಾರೆ ಅಂತ ಗೊತ್ತಾ ನಿಮಗೆ? ಒಂದು ಕೊಠಡಿಗೆ ಒಂದು ಬಾತ್ರೂಮ್ಗೆ ಒಂದೇ ಒಂದು ಟಾಯ್ಲೆಟ್ ರೂಮ್ ಇರುವಂತಹ ಒಂದು ಕೊಠಡಿಯಲ್ಲಿ ಹದಿನೈದು ಜನ ಬಾಲಕಿಯರು ವಸತಿ ಮಾಡ್ತಾರಂತೆ. ಏನ್ರಿ ಇದು ಕಥೆ? ಇದನ್ನ ಕೇಳಿದ್ರೆ ನಮಗೂ ಕೂಡ ಅಯ್ಯೋ ಅಂತ ಒಂದ್ ಕಡೆ ಅನ್ಸಿದ್ರೆ ಅಲ್ಲಿರುವಂಥ ಅಧಿಕಾರಿಗಳ ಮೇಲೆ ಹಿಡೀ ಶಾಪ ಹಾಕ್ಬೇಕಾಗತ್ತೆ. ಎಸ್, ಅಂಥದ್ದೊಂದು ಸ್ಟೋರಿ ಮತ್ತೆ ನಿಮ್ಗೆ ಹೇಳ್ತಾ ಇದ್ದೀನಿ ನಾನು.
ಆ ಜಗದೀಶ್ ಘಾಟ್ಗೆ ಅನ್ನೋರು ಅಧ್ಯಕ್ಷರು ಎನ್ ಜಿ ಒ ಮುಖಾಂತರ ಬಾಲಿಕೆಯರ ವಸತಿ ನಿಲಯ Jamkhandi K L E hospital ಇತ್ತು, ಅದ್ರ ಕೆಳಗಡೆ ಇದೆ ಅದು ಕೂಡ. ಅದು ಕೂಡ ಇನ್ನೂರು ಇಡೀ ಅಲ್ಲಿ ಮೊಣಕಾಲು ಮಠ ಒಳಗೆ ರೂಮ್ನ್ಯಾಗ. ಮತ್ತೆ ಒಂದೊಂದು ರೂಮ್ನ್ಯಾಗ ಹದಿನೆಂಟು ಇಪ್ಪತ್ತು ಮಂದಿ ಹುಡುಗಿಯರು ಹಾಕಾರತ್ತ. ಎಂತ ಮಾನ ಹೋತಿದು. ಇವರು ಎನ್ ಜಿ ಒ ಮುಖಾಂತರ ಗಳಿಸ್ಲಿಕ್ಕೆ ಕೂತಾರೋ ಏನು ಎಲ್ಲವನ್ನು ಹಾಳು ಮಾಡಕ್ ಕೂತಾರೋ. ಇಡೀ ಮಕ್ಕಳು ಇಷ್ಟು ಒದ್ದಾಡಕತ್ತಾವು. ಹದಿನೈದು ಬರೀ ಒಂದ್ ಮೂರ್ನಾಲ್ಕು ಸಂಡಾಸ್ ಟಾಯ್ಲೆಟ್ಗಳು ಅಲ್ಲಿ ಒಂದು, ಅಲ್ಲೂ ಕೂಡ ಅರವತ್ತು ಜನ ಹುಡುಗಿಯರು ಅದಾವು.
ಎಂಥ ಕರ್ಮ ಸರ್ ಇದು! ಒಂದು ಕೊಠಡಿಯಲ್ಲಿ ಹದಿನೆಂಟರಿಂದ ಇಪ್ಪತ್ತು ಜನ ಹೇಗೆ? ಇದು ಸಾಧ್ಯನೇ ಇಲ್ಲ. ಆದರೂ ಕೂಡ ಆ ಬಾಲಕಿಯರು ಇದ್ದಾರಲ್ಲ, ಆ ವಸತಿಯಲ್ಲಿರುವಂಥವ್ರು, ಅವ್ರ ಪರಿಸ್ಥಿತಿ ದೇವರೇ ಬಲ್ಲ. ಹಂಗಾದ್ರೆ ಪಾಪ ಅವ್ರು ಅವರೆಲ್ಲ ಹೇಗೆ ಅದನ್ನು ನಿಭಾಯಿಸ್ತಿದಾರೋ ನನಗಂತೂ ಒಂದು ಗೊತ್ತಾಗ್ತಿಲ್ಲ. ಅಲ್ಲಿಯೂ ಕೂಡ ಹಾಗೆ ಅದು ಒಂದು ಗೋಡೌನ್ ಥರನೇ ಇದೆ ಅಂತೆ. ಅದನ್ನು ಕೂಡ ಪ್ರತಿಷ್ಠಿತ ಒಂದು ಎನ್ ಜಿ ಒ ಸಂಸ್ಥೆನೇ ನಡೆಸ್ತಿದೆ ಅಂತೆ. ನನ್ಗೆ ಗೊತ್ತಾಗ್ತಿಲ್ಲ, ಸರ್ಕಾರಕ್ಕೆ ಎನ್ ಜಿ ಒ ಸಂಸ್ಥೆ ಕೊಡಬೇಕಾದ್ರೆ ಒಂದಿಷ್ಟು ಕ್ರೈಟೀರಿಯಾಗಳು ಇರುತ್ತೆ, ಅದನ್ನು ನೋಡ್ಕೊಂಡು ನೀವು ಕೊಡ್ತೀರಾ ಇಲ್ವಾ ಅಂತ ನಮಗಂತೂ ಗೊತ್ತಾಗ್ತಿಲ್ಲ. ಯಾಕಂದರೆ ಎರಡು ಇವಾಗ ತೋರಿಸ್ತಿರೋ ಎರಡು ಸ್ಟೋರಿಗಳು ಕೂಡ ಪ್ರತಿಷ್ಠಿತ ಎನ್ ಜಿ ಒ ಸಂಸ್ಥೆಗಳೇ ನೋಡ್ಕೊಳ್ತಾ ಇದ್ದಾವಂತೆ. ಮತ್ತೆ ಏನಕ್ಕೆ ಇಂಥದ್ದೆಲ್ಲ ಆಗ್ತಿದೆ? ಸೊ ಅದನ್ನು ನೀವು ಪರಿಶೀಲನೆ ಮಾಡಲೇಬೇಕು. ಜೊತೆಗೆ ಈಗಾಗಲೇ ಸ್ಥಳಕ್ಕೆ ತಹಶೀಲ್ದಾರರು, ಶಾಸಕರು, ಎ ಸಿ ಅವರು, ಜೊತೆಗೆ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಕೂಡ ಆಗಮಿಸಿ ಸ್ಥಳ ಪರಿಶೀಲನೆ ಮಾಡಿ ಈಗಾಗಲೇ ನಗರಸಭೆಗೆ ನೋಟಿಸ್ ಇಶ್ಯೂ ಮಾಡಿದ್ದಾರೆ ಅನ್ನೋದನ್ನು ಕೇಳ್ಪಟ್ಟಿದ್ದೀನಿ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೂಡ ನೋಟಿಸ್ ಇಶ್ಯೂ ಮಾಡಿ ಮುಂದಿನ ದಿನಮಾನಗಳಲ್ಲಿ ಇದನ್ನು ಹೇಗೆಲ್ಲ ನಾವು ಬಗೆಹರಿಸ್ಕೋಬೇಕು, ಪರಿಹಾರವನ್ನು ಕೊಡಬೇಕು ಅನ್ನೋದನ್ನು ಅವರೇ ವಿಚಾರ ಮಾಡಬೇಕು. ಜೊತೆಗೆ ಆದಷ್ಟು ಬೇಗ ಈ ಸಮಸ್ಯೆಗೆ ಪರಿಹಾರ ನೀಡಬೇಕು ಅಂತ ನಾವು ಕೂಡ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ.
ಸತ್ಯ, ಸಂಸ್ಕೃತಿ, ಶೋಧನೆಯಂತಹ ಸುದ್ದಿಗಳಿಗಾಗಿ ನೋಡ್ತಾ ಇರಿ PARVA NEWS KANNADA. ಇದು ನಿಮ್ಮ ವಾಹಿನಿ. ವರದಿ ಪ್ರದೀಪ್ ಶೇಗುನ್ಸಿ, PARVA NEWS, Jamkhandi.